ಗುರುಗಳೇ ನಮಸ್ತೆ, ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಕುಂಭಮೇಳ ಹೋಗಬೇಕು ಹೋಗಬೇಕು ಅಂತ. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಹೋಗ್ಬೇಕು ಅಂದ್ಕೊಂಡೆ, ಸ್ಟಾರ್ಟಿಂಗಲ್ಲಿ ಹೋಗೋಕ್ಕಾಗಲಿಲ್ಲ. ಆಮೇಲೆ ಮಧ್ಯದಲ್ಲಿ ಹೋಗ್ಬೇಕು ಅಂದ್ಕೊಂಡೆ, ಮಧ್ಯದಲ್ಲಿ ಹೋಗೋಕ್ಕಾಗಲಿಲ್ಲ. ಕೊನೆಗೆ ಹೋಗೋಣ ಅಂದ್ಕೊಂಡೆ, ಕೊನೆಗೆ ಹೋಗೋಕ್ಕಾಗಲಿಲ್ಲ. ಸುಮ್ಮನಾಗ್ಬಿಟ್ಟಿದ್ದೆ, ಬೇಡ ಅಂದ್ಕೊಂಡು ಇನ್ನೇನು ಹೋಗೋಕ್ಕಾಗುತ್ತೆ ಯಾತ್ರೆಗಂತ. ಬಟ್ ಕೊನೆಗೆ ಯಾವ ಥರ ಸಪೋರ್ಟ್ ಬಂತು ಅಂದರೆ, ಇಲ್ಲ ನೀನು ಹೋಗಲೇಬೇಕು ಹೋಗಲೇಬೇಕು ಅನ್ನೋ ಥರ ಹೇಳಿದ್ರು. ಮತ್ತು ಅವನಿದಾನಲ್ಲ ಕರೆಸ್ಕೊಳ್ತಾನೆ, ಸರಿ ಅಂದ್ಕೊಂಡು ಪಂಡ್ರಾಪುರವರೆಗೂ ಕೆಲಸದ ಮೇಲೆ ಬಂದಿದ್ದೆ. ಪಂಡ್ರಾಪುರದಿಂದ ಇಳಿದು ಅಲ್ಲಿಂದ ಸೊಲ್ಲಾಪುರ, ಸೊಲ್ಲಾಪುರದಿಂದ ತುಳಜಾಪುರ, ತುಳಜಾಪುರದಿಂದ ಲಾತೂರ್, ಲಾತೂರಿಂದ ನಾಂದೇಡ್, ನಾಂದೇಡಿಂದ ನಾಗ್ಪುರ್, ನಾಗ್ಪುರಿಂದ ಡೈರೆಕ್ಟು ಇದು ಜಬಲ್ಪುರ್, ಜಬಲ್ಪುರಿಂದ ಮತ್ತೆ ಇದಕ್ಕೆ ಬಂದೆ, ಯಾವುದೋ ಪ್ರಯಾಗ್ರಾಜಕ್ಕೆ. ಹೀಗೆ ಬಸ್ ಹತ್ಕೊಂಡು ಬಸ್ ಹತ್ಕೊಂಡು ಮಧ್ಯ ಸ್ವಲ್ಪ ಬೈಕ್ಗಳಿಗೆ ಲಿಫ್ಟ್ ಕೇಳ್ಕೊಂಡು ಆ ಥರ ಆ ಥರ ಬಂದೆ. ಒಂದು 2 ದಿವಸ ತೊಗೊಂಡೆ. ಗುರುಗಳೇ, ಈಗ ಸೊಲ್ಲಾಪುರದಲ್ಲಿದ್ದೀನಿ. ಸೊಲ್ಲಾಪುರದಿಂದ ನಾಗ್ಪುರ್ಗೆ ಹೋಗೋ ರಸ್ತೆ ಇದೆ. ಒಂದು 3 ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ಆ ರೋಡಿಗೆ ಕನೆಕ್ಟ್ ಆಗ್ತೀನಿ. ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕೀಗ. ಸಮಯ ಒಂದು 10:20 ಆಗಿದೆ. ನಡ್ಕೊಂಡು ಹೋಗ್ತಾ ಇದ್ದೀನಿ. ಗುರುಗಳೇ, ಟೈಮು 11:30 ಆಗಿದೆ ನೋಡಿ. ಇದು ಪುಣೆ ಮುಂಬೈ, ಸಾರಿ ಸೊಲ್ಲಾಪುರ ಮುಂಬೈ ಹೋಗುತ್ತೆ ಈ ಕಡೆ. ಇದು ನಾಗ್ಪುರ್ ಕಡೆ ಹೋಗೋ ರಸ್ತೆ. ಈ ಜಂಕ್ಷನ್ನಲ್ಲಿ ಕಾಯ್ತಾ ಇದ್ದೀನಿ ಕೂತ್ಕೊಂಡು. ಒಂದೆರಡು ಗಾಡಿ ಕೈ ಹಾಕದೆ ಯಾವುದೂ ಸಿಗಲಿಲ್ಲ. ನೋಡೋಣ ಇನ್ನು. ಈ ಲಿಫ್ಟ್ ಕೇಳ್ಕೊಂಡು ಹೋಗೋದಿದೆಯಲ್ಲ ರಾತ್ರಿ ರಾತ್ರಿ ತುಂಬ ಕಷ್ಟ. ಸುಮಾರು ಒಂದು 2 ಅವರಿಂದ ಕೈ ಮಾಡ್ತಾ ಇದ್ದೀನಿ, ಯಾವ ಗಾಡಿನೂ ಸಿಗ್ತಾ ಇಲ್ಲ ಇಲ್ಲಿ. ಬಹುತ್ ಬಹುತ್ ಧನ್ಯವಾದ, ಮುಜ್ಕೋ ಬಹುತ್ ಮದತ್ ಹುವಾ. ಗುರುಗಳು ಏನು ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ನಾನು ಸೊಲ್ಲಾಪುರಲ್ಲಿ ನಿಂತ್ಕೊಂಡಿದ್ದೆ, ತುಂಬ ಹೊತ್ತು ನಿಂತ್ಕೊಂಡಿದ್ದೆ, ಒಂದು 2 ಗಂಟೆ ನನ್ನ ಗಾಡಿಗಳು ಸಿಕ್ಕಿರಲಿಲ್ಲ. ಬಟ್ ನಿತಿನ್ ಜಿ ಬಂದರು, ಕರ್ಕೊಂಬಂದರು, ಕರ್ಕೊಂಬಿಟ್ಟು ಊಟ ಕೊಡ್ಸಿದ್ರು. ಅದೇನು ಗೊತ್ತಾ, ಒಂಥರ ಖುಷಿ ಅದು. ಅದು ಯಾಕಂದ್ರೆ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಿರ್ತೀವಿ ಗೊತ್ತಾ, ಒಂದು ಏನೋ ಒಂದು ದರ್ಶನಕ್ಕೆ ಹೋಗ್ತಿರ್ತೀವಿ, ಈ ಥರ ಅದ್ರ ಕೊಡ್ತಾ ಹೋಗ್ತಾನೆ, ಒಂಥರ ಖುಷಿ ಆಯಿತು. ನಿತಿನ್ ಜಿ ಫಿರ್ ಮಿಲಂಗೆ. ತುಳಜಾ, ನಾವು ಈಗ ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ ತುಳಜಾಪುರಲ್ಲಿ ಇದ್ದೀವಿ, ತುಳಜಾಭವಾನಿ ಊರಲ್ಲಿ, ಅದೇ ಊರವರು ಅವರು. ಖಂಡಿತ ಮತ್ತೆ ಸಿಗ್ತೀವಿ ನಾವು. ಫಿರ್ ಧನ್ಯವಾದ, ಧನ್ಯವಾದ, ಬಹುತ್ ಶುಕ್ರಿಯಾ. ಗುರುಗಳೇ, ಆ್ಯಕ್ಚುಲಿ ನಿನ್ನೆ ಸೊಲ್ಲಾಪುರ ಬಿಟ್ಟೆ ರಾತ್ರಿ. ಸೊಲ್ಲಾಪುರದಿಂದ ಒಬ್ಬರು ಡ್ರಾಪ್ ಕೊಟ್ಟರು ನನಗೆ ತುಳಜಾಪುರವರೆಗೂ. ತುಳಜಾಪುರಿಂದ ಮತ್ತೆ ಲಾತೂರ್ಗೆ ಬಂದೆ. ಲಾತೂರಿಂದ ಕೇಳ್ದೆ ಅಲ್ಲಿ ನಾಗ್ಪುರ್ ಬಸ್ಸುಗಳೆಲ್ಲ ಮಧ್ಯಾಹ್ನ ಮೇಲೆ ಅಂತ ಹೇಳಿದ್ರು. ಸರಿ ಅಂದ್ಕೊಂಡು ಹಂಗೆ ಬೈಕ್ಗಳಿಗೆ ಕೈ ಹಾಕೊಂಡು ಕೈ ಹಾಕೊಂಡು ಬಂದೆ. ಒಂದು 2-3 ಬೈಕಲ್ಲಿ ಕೈ ಹಾಕೊಂಡೆ ಒಂಚೂರು ಮುಂದೆ ಬಂದೆ. ಮತ್ತೆ ಯಾವ ಗಾಡಿ ಸಿಗುತ್ತೋ ಕೈ ಹಾಕೊಂಡು ಹೋಗ್ಬೇಕು. ಹೋಗ್ತಾ ಇದ್ದಾಗ ಒಬ್ರು ಸಿಕ್ಕಿದ್ರು, ಟೀ ಕುಡ್ಸಿದ್ರು. ಬೈಕಲ್ಲಿ ಬಂದಲ್ಲ, ಟೀ ಕುಡ್ಸಿದ್ರು. ಟೀ ಕುಡಿಸಿ ಒಂದಿಷ್ಟು ಚಿಲ್ಲರೆ ಕಾಸು ಕೊಟ್ಟರು. ಕುಂಭಮೇಳದಲ್ಲಿ ನದಿಗೆ ಹಾಕಪ್ಪ ಅಂತ ಒಂದಿಷ್ಟು ಚಿಲ್ಲರೆ ಕಾಸು ಕೊಟ್ಟರು. ಹಿಂಗೆ ಹೋಗ್ತಾ ಇದ್ದೀನಿ, ಇನ್ನು ಜರ್ನಿ ಹೋಗ್ತಾ ಇದೆ, ಹೋಗೋಣ. ಮುಂದೆ ಬಂದೆ ಗುರುಗಳೇ, ಒಂದು ಆಟೋ ಕೈ ಮಾಡಿದೆ, ಆಟೋ ಸಿಕ್ತು ನೋಡಿ. ಕಲ್ಲಂಗಡಿ ಅನ್ನಿದೆ, ಡ್ರಾಪ್ ಕೊಡ್ತಾ ಇದ್ದಾರೆ, ಹೋಗ್ಬೇಕು.
अकेले अकेले जा रहा हूँ, इसलिए थोड़ा ಲೆಫ್ಟ್ लीके ऐसा ऐसा जा रहा हूँ. ಗುರುಗಳೇ, ನಾಂದೇಡ್ ಅನ್ನೋ ಊರಲ್ಲಿದ್ದೀನಿ, ಮಹಾರಾಷ್ಟ್ರದಲ್ಲಿ ಬರುತ್ತಿದ್ದು. ಆ್ಯಕ್ಚುಲಿ ಲಿಫ್ಟ್ ಹಾಕ್ಕೊಂಡು ಲಿಫ್ಟ್ ಹಾಕ್ಕೊಂಡು ಕೇಳ್ಕೊಂಡು ಬಂದೆ. ಈ ಲಿಫ್ಟ್ ಹಾಕೊಂಡು ಬರ್ತೀವಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಕುಂಭಮೇಳ 26ಕ್ಕೆ ಮುಗಿಯೋದ್ರಿಂದ ಲಿಫ್ಟ್ ಕೇಳ್ಕೊಂಡು ಹೋಗೋದ್ರಲ್ಲಿ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಇನ್ನು ನಾಗ್ಪುರ್ ಹೋಗ್ಬೇಕು ಇಲ್ಲಿಂದ. ನಾಗ್ಪುರಿಂದ ಮತ್ತೆ prayagraj journey ಆಗುತ್ತೆ. ನಾಗ್ಪುರ್ ಹೋಗ್ತಾ ಇದ್ದೀನಿ ಗುರುಗಳೇ, ಪಂಚರ್ ಆಗಿದೆ ಗಾಡಿ. ಹಾಂ, ಪಂಚರ್ ಹೋಗಯ್ಯ. ಈಗ ಸದ್ಯಕ್ಕೆ ನಾಗ್ಪುರದಲ್ಲಿದ್ದೀನಿ. ನಾಗ್ಪುರದಿಂದ prayagraj ಒಂದು 650 ಕಿಲೋಮೀಟ್ರ್ ಆಗುತ್ತೆ. ನಾನು ಈಗ ಡೈರೆಕ್ಟಾಗಿ prayagrajಗೆ ಬಸ್ಸಲ್ಲಿ ಹೋದರೆ 2200 ರೂಪಾಯಿನ ಚಾರ್ಜ್ ಮಾಡ್ತಾಯಿದ್ದಾರೆ. ನಾಗ್ಪುರದಿಂದ ಮಧ್ಯಪ್ರದೇಶದಲ್ಲಿ ಒಂದು ಊರು ಬರುತ್ತೆ, ಜಬಲ್ಪುರ್ ಅಂತ. ಅಂದರೆ ಇಲ್ಲಿಂದ ಒಂದು 280 ಕಿಲೋಮೀಟ್ರ್ ಕವರ್ ಮಾಡೋದಂಗೆ ಆಗುತ್ತೆ ಹೆಚ್ಚು ಕಡಿಮೆ. ಅಲ್ಲಿಗೆ 600 ರೂಪಾಯಿ ಆಗುತ್ತೆ. ಮತ್ತು ಮುಂದೆ ಮತ್ತೆ ಒಂದು 300 ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ. ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಸೇವಿಂಗ್ಸ್ ಮಾಡ್ಕೊಂಡು ಹೋಗೋಣ ಅಂತ. ಡೈರೆಕ್ಟಾಗಿ ಹೋಗ್ಬೋದು. 2500, 2200 ಹೇಳ್ತವ್ರೆ. ಆ್ಯಕ್ಚುಲಿ ಕಡಿಮೆ ಆಗಿದೆ ಅಂತೆ. ಇದೇ ಒಂದು 15-20 ದಿವಸ ಮುಂಚೆ ಏನು ಫುಲ್ ವೈಬ್ಸ್ ಇತ್ತಲ್ಲ ಕುಂಭಮೇಳದ್ದು, ಅವಾಗ 4000 6000 ರೂಪಾಯಿವರೆಗೂ ಇತ್ತಂತೆ ಚಾರ್ಜು. ಸದ್ಯಕ್ಕೆ ಈಗ ಜಬಲ್ಪುರ್ವರೆಗೂ ಹೋಗಿ ಅಲ್ಲಿಂದ ಮತ್ತೆ ರೇವಾ ಹೋಗಿ ರೇವಾಯಿಂದ prayagraj ಹೋಗೋ ಪ್ಲ್ಯಾನ್ ಇದೆ. ಒಂದು 2-3 ದಿವಸದಿಂದ ಜರ್ನಿ ಮಾಡ್ತಾಯಿದ್ದೀನಿ. ಒಂದಿಷ್ಟು ಕಡೆ ಲಿಫ್ಟ್ ಕೇಳ್ಕೊಂಬಂದೆ, ಒಂದಿಷ್ಟು ಕಡೆ ಬಸ್ಸಲ್ಲಿ ಬಂದೆ. ಪೂರ್ತಿ ಲಿಫ್ಟ್ ಕೇಳ್ಕೊಂಡು ಹೋಗ್ಬೋದು, ಬಟ್ ಕಷ್ಟ ಆಗುತ್ತೆ. ಯಾಕಂದರೆ ನಾವು ಹೋಗೋ ಟೈಮಿಗೆ ಹೋಗೋಕ್ಕಾಗಲ್ಲ. ಯಾಕಂದರೆ 26 ಕೊನೆ ದಿವಸ ಆದ್ರಿಂದ ಕೊನೆಯ ಶಾಹಿ ಸ್ನಾನ ಮಹಾಶಿವರಾತ್ರಿ ಹೋಗೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಗುರುಗಳೇ, ಈ ಬಸ್ ಇನ್ನೂ ಖಾಲಿ ಇದೆ. ಇದು ಫುಲ್ ಆದಮೇಲೆ ನಿಮ್ಗೊಂದು ಮಜಾ ತೋರಿಸ್ತೀನಿ ರೀ. ನೋಡಿದ್ರಲ್ಲ, ಸೀಟ್ಗಳೆಲ್ಲ ಫುಲ್ ಖಾಲಿ ಇದೆಯಲ್ಲ. ಆಮೇಲೆ ಒಂದು ಮಜಾ ತೋರಿಸ್ತೀನಿ, ಮಜಾ. ಸ್ಟೇ ಟ್ಯೂನ್ಡ್.
गाड़ी खुल जाएगी अभी 2 मिनट के अंदर।
ಬೆಳಗ್ಗೆ ನಾಗ್ಪುರ್ಗೆ ಬಂದೆ. ನಾಗ್ಪುರದಲ್ಲಿ ಇಳ್ಕೊಂಡು ಮಧ್ಯಪ್ರದೇಶದಲ್ಲಿ ಒಂದು ಊರು ಬರುತ್ತೆ ಜಬಲ್ಪುರ್ ಅಂತ, ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡು ಟಿಕೆಟ್ ಕೇಳಿದೆ. ಜಬಲ್ಪುರ್ ಟಿಕೆಟ್ ಕೊಟ್ಟ 600 ರೂಪಾಯಿ. ಅವ್ರ ಹತ್ರ ಬಸ್ ಇರಲಿಲ್ಲ ಅಂತ ಬೇರೆ ಕಡೆ ಬಂದುಬಿಟ್ಟ. ಅಣ್ಣ ಬೈಕಲ್ಲಿ ಏನು ನೀಟಾಗಿ ಬಂದುಬಿಟ್ಟ. ಅನ್ಕೊಂಡೆ ಏನಪ್ಪ ಇಷ್ಟು ಹೆಲ್ಪ್ ಮಾಡ್ತಾರಂತ, ಆದರೂ 100 ರೂಪಾಯಿ ಹೊಡ್ಕೊಂಡ. ಸರಿ ಅಂದ್ಕೊಂಡು ಯಾವ್ದು ಬಸ್ ಸಿಗುತ್ತೆ ಅಂದರೆ ಸ್ಲೀಪರ್ ಅಂದ. ಸ್ಲೀಪರಲ್ಲಿ ಹತ್ತು ಕೂತ್ಕೊಂಡೆ. ಫಸ್ಟ್ ನಾನೇ ಕೂತ್ಕೊಂಡಿದ್ದು. ನಮ್ಮ ಕಡೆ ಸಾಮಾನ್ಯವಾಗಿ ಸ್ಲೀಪರಲ್ಲಿ ಹೆಂಗೆ ಕೂತ್ಕೊಳ್ತೀವಿ? ಒಬ್ಬರು ಮಲ್ಕೋ ಜಾಗದಲ್ಲಿ ಒಬ್ಬರು, ಇಬ್ಬರು ಮಲ್ಕೋ ಜಾಗದಲ್ಲಿ ಇಬ್ಬರು. ಬಟ್ ಈ ಬಸ್ಸಿನ ವಿಶೇಷತೆ ಏನು ಗೊತ್ತಾ ನಿಮಗೆ? ತೋರಿಸ್ತೀನಿ ನೋಡಿ. ಒಬ್ಬರು ಮಲ್ಕೋ ಜಾಗದಲ್ಲಿ 4 ಜನ, ಇಬ್ಬರು ಮಲ್ಕೋ ಜಾಗದಲ್ಲಿ 6-6 ಜನ ಅಂತೆ. ನೋಡಿ, ಇನ್ನೂ ಬಂದಿಲ್ಲ ಜನ, ಇನ್ನೂ ಫುಲ್ ಆಗುತ್ತೆ ಇದು ಗಾಡಿ ಹೋಗ್ತಾ ಹೋಗ್ತಾ. ಇದು ಲಕ್ನೋಗೆ ಹೋಗುತ್ತೆ ಇದು ಗಾಡಿ. ನಾಗ್ಪುರದಿಂದ ಮಧ್ಯಪ್ರದೇಶ ಮೇಲೆ ಉತ್ತರ ಪ್ರದೇಶಕ್ಕೆ ಹೋಗುತ್ತೆ ಇದು. ಈ ಗಾಡೀಲಿ ಹೆಚ್ಚು ಕಡಿಮೆ ಒಂದು 100 ಜನನ ತುಂಬಿಸ್ಕೊಂಡು ಹೋಗ್ತಾನೆ. 100 ಜನನ ತುಂಬಿಸ್ಕೊಂಡು ಹೋಗ್ತಾನೆ. ಇದೇ ಈ ಗಾಡಿಯ ವಿಶೇಷ. ಉತ್ತರ ಭಾರತದ ಕೆಲವು ಹೊಸ ಹೊಸ ಅನುಭವಗಳು.
ಗುರುಗಳೇ ಬಂದು ಇಳಿದೆ ಈಗ. ಗಾಡಿಗಳೆಲ್ಲ ಇಲ್ಲೇ ಬಿಡ್ತಾವ್ರೆ, ಲಾಸ್ಟು ಇಲ್ಲೇ ಸ್ಟಾಪು ಬಸ್ಗಳೆಲ್ಲ. ಮುಂದೆ ಏನಿದ್ರು ಬೇರೆ ಗಾಡಿಗಳಲ್ಲೇ ಹೋಗ್ಬೇಕು. ಅದಕ್ಕೆ ನಾನು ನಡ್ಕೊಂಡು ಹೋಗ್ಬೇಕು ಅಂತ ಈ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದೀನಿ ಈಗ. ಗುರುಗಳೇ ನೋಡ್ಬೋದು ಎದುರುಗಡೆ ಕುಂಭಮೇಳದ ಕೊನೆಯ ದಿನಗಳು ಅಂತ ರಶ್ ಏನು ಕಾಣ್ತಿಲ್ಲ, ತುಂಬ ಕಡಿಮೆ ಜನ ಇದ್ದಾರೆ. ಬಟ್ ನಾಳೆ ನೋಡ್ಬೇಕು, ಇವತ್ತು 25 ತಾರೀಕು, ನಾಳೆ 26 ಮಹಾಶಿವರಾತ್ರಿ. ನಾಳೆ ನೋಡ್ಬೇಕು ಎಷ್ಟು ಜನ ಇರ್ತಾರೋ ಏನೋ ಅಂತ. ನೀವು ಸ್ಟಾರ್ಟಿಂಗಲ್ಲಿ ನೋಡ್ಬೇಕಾದ್ರೆ ಕುಂಭಮೇಳ ಇದ್ದಾಗ ಈ ರಸ್ತೆ ಎಲ್ಲ ಫುಲ್ ಆಗಿರ್ತಿತ್ತು. ಹೆಂಗೆ ಓಡಾಡ್ತಿದ್ರು ಅಂದರೆ ಜನ ಇಲ್ಲಿ ಫುಲ್ ರಶ್ ಇರೋದು ಈ ಕಡೆ ಮತ್ತು ಆ ಕಡೆ ನದಿಯನ್ನು ದಾಟ್ಕೊಂಡು ಆ ಕಡೆ ಹೋಗೋಕ್ಕೆ. ನೋಡಿ ಇವತ್ತು ಪೂರ್ತಿ ಖಾಲಿ ಇದೆ, ಯಾಕಂದರೆ ಜನನೂ ಕಡಿಮೆ ಇದ್ದಾರೆ, ಜೊತೆಗಲ್ಲಿ ಯಾರನ್ನೂ ಬಿಡ್ತಾ ಇಲ್ಲ ಅವರು. ನಾನು ಸ್ವಲ್ಪ ನದಿಲಿ ಬಂದು ನೋಡಿ ಪ್ಯಾಂಟ್ ಈ ಥರ ಒದ್ದೆ ಮಾಡ್ಕೊಂಡು ಇದ್ರ ಮೇಲೆ ಹತ್ಕೊಂಡು ಎಗರ್ಕೊಂಡು ಹಿಂಗೆ ಬಂದೆ. ಆ ಕಡೆ ಹೋಗ್ಬೇಕು ಆ್ಯಕ್ಚುಲಿ ನಾನು, ಅದಕ್ಕೆ ಆ ಕಡೆ ಹೋಗ್ತಾ ಇದ್ದೀನಿ. ಗುರುಗಳೇ, ಇದು ನಾನು ಉಳ್ಕೊಂಡಿರೋ ಟೆಂಟು ನೋಡ್ಬೋದು ನೀವು. ಸುತ್ತಲೂ ಸುಮಾರು ಜನ ಆರಾಮಾಗಿ ಮಲ್ಕೋಬೋದು ಇಲ್ಲಿ. ಒಂದು 300ರಿಂದ 400 ಜನ ಮಲ್ಕೋಬೋದು ಇಲ್ಲಿ. ಮುಂಚೆಲ್ಲ 100 ರೂಪಾಯಿ ಕೊಡ್ತಾ ಇದ್ರಂತೆ. ಈ ಶಾಹಿ ಸ್ನಾನ ಹತ್ತಿರ ಇದೆಯಲ್ಲ ನಾಳೆ, ಹಂಗಾಗಿ 200 ರೂಪಾಯಿ ಕೇಳ್ತಾ ಇದ್ದಾರೆ. ಒಂದಿನಕ್ಕೆ 200 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ ಇಲ್ಲಿ.
ಬಿಟ್ರೆ ಬಿಡ್ಲಿಲ್ಲ ಅಂದ್ರೆ.
ಮಹಾಕಾಲ್ ಕಾಲೋಂಕಿ ಕಾಲ್ ಮಹಾಕಾಲ್. ಗುರುಗಳೇ ಜನ ನೋಡಿ, ಒಳ್ಳೆ ಸಾಗರ ಸಾಗರ ತರ ಹರ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಶಿವರಾತ್ರಿ ಆದ್ರಿಂದ ಸಿಕ್ಕಾಪಟ್ಟೆ ಜನ ನೋಡಿ ಎದುರುಗಡೆ ತುಂಬ್ಕೊಂಡು ಬರ್ತಾ ಇದ್ದಾರೆ ಹಂಗೆ ಜನಗಳು. ಎತ್ತ ನೋಡಿದರತ್ತ ಜನ, ಈ ಕಡೆ ನೋಡ್ತೀರಾ ಜನ, ಈ ಕಡೆ ನೋಡ್ತೀರಾ ಜನ. ಅಯ್ಯಯ್ಯಯ್ಯೋ.
ಗುರುಗಳೇ, ಶಿವರಾತ್ರಿ ಮುಗಿದಿದೆ ನಿನ್ನೆಗೆ. ಇವತ್ತು 27ನೇ ತಾರೀಕು. ಮುಂಚೆಲ್ಲ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಎಲ್ಲ ಕಡೆ. ಬಟ್ ಇವತ್ತು ನೋಡಿ ನೋಡಿ, ಫುಲ್ಲು ಖಾಲಿ. ಆ್ಯಕ್ಚುಲಿ ಅಲ್ಲಿ ಕಾಣುತ್ತಲ್ಲ ಅಲ್ಲಿ ಎದುರುಗಡೆ, ಅದು ರಿಯಲ್ ತ್ರಿವೇಣಿ ಸಂಗಮ. ಯಮುನೆ ಗಂಗೆ ಸೇರಿ ಇದು ಮತ್ತೆ ಗಂಗೆ ಆಗುತ್ತೆ. ಅಲ್ಲಿ ಆಲ್ರೆಡಿ ಒಂದು ಸಾರಿ ಸ್ನಾನ ಮಾಡಾಯಿತು. ತಿರ್ಗಾ ಇಲ್ಲಿ ಸ್ನಾನ ಮಾಡಿಕೊಂಡು ಪ್ರಯಾಗ್ರಾಜಿಂದ ಹೊರಡೋದೀಗ.